Bhalki ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಕಾಗೆಗಳು ಸತ್ತು ಬೀಳುತ್ತಿದ್ದು ಜನರಿಗೆ ಹಕ್ಕಿ ಜ್ವರದ ಆತಂಕ ಕಾಡ್ತಿದೆ. Bhalki ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲೇ ಈ ಘಟನೆ ನಡೆದರೂ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ವಿಚಾರವಾಗಿ ವಿಡಿಯೋ ಮೂಲಕ ಆಕ್ರೋಶ ಹೊರಹಾಕಿದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಸಂತೋಷ್ ಶೇರಿಕಾರ್, ಅಧಿಕಾರಿಗಳು ಕೂಡಲೇ ಕಾರಣವಿಲ್ಲದೆ ಸಾಯುತ್ತಿರುವ ಕಾಗೆಗಳ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸುವ ಮೂಲಕ ಜನರಲ್ಲಿ ಮನೆ ಮಾಡಿರುವ ಆತಂಕವನ್ನು ದೂರ ಮಾಡಬೇಕು. ಇಲ್ಲವಾದಲ್ಲಿ ಇಲಾಖೆ ವಿರುದ್ಧ ಜಿಲ್ಲೆಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಎಲ್ಲ ಕರ್ನಾಡಿನ ಜನತೆಗೆ ವಂದನೆಗಳು ತಿಳಿಸ್ತಾ, ಇವತ್ತಿನ ದಿನ ನಾವು bidar ಜಿಲ್ಲೆ ಹೆಸರುವಾಸಿ ಆಗಿರ್ತಕ್ಕಂಥ Bhalki ತಾಲೂಕಿನ ಒಂದು ಸರ್ಕಾರಿ ಆಸ್ಪತ್ರೆ ಮುಂದೆ ನಾವೆಲ್ಲ ನಿಂತಿದ್ವಿ. ಏನಪ್ಪ ಇವತ್ತಿನ ರೀಸನು, ನಾವು ಇವತ್ತು ಒಂದು ಸ್ಟೇ ಇದು ಕೊಡ್ತಾ ಇದ್ದೀವಿ, ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ಸರ್ಕಾರಿ ಆಸ್ಪತ್ರೆ ಮುಂದೆ ಹಕ್ಕಿಗಳು, ಸುಮಾರು ಹಕ್ಕಿಗಳು ಬಿದ್ದು ಸಾಯ್ತಾ ಇವೆ. ಆದರೂ ಕೂಡ ಅದು ಬೇರೆ ಈಗಿನ ದಿನದಲ್ಲಿ ಹಕ್ಕಿ ಜ್ವರ ಅಂತ ಎದ್ದು ಕಾಣಿಸ್ತಾ ಇದೆ ಎಲ್ಲ ಕಡೆ. ಇವನ್ ಕರ್ನಾಟಕದ ತುಂಬೆಲ್ಲ ಹಕ್ಕಿ ಜ್ವರ ಸದ್ದು ಮಾಡ್ತಾ ಇದೆ. ಆದರೂ ಕೂಡ ಇಲ್ಲಿನ ಏನು ಅಧಿಕಾರಿಗಳಾಗ್ಲಿ, ಸಚಿವರಾಗ್ಲಿ, ಮತ್ತೆ ಶಾಸಕರಾಗ್ಲಿ ಇದ್ರ ಬಗ್ಗೆ ಯಾವುದೇ ತರಹದ ಒಂದು ಒತ್ತು ಕೊಡ್ತಾ ಇಲ್ಲ. ಈ ಹಿಂದೆ ಕೂಡ ನಾವು ಹಲವಾರು ಸಲ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನಾವು ಧ್ವನಿಯನ್ನ ಎತ್ತಿದ್ವಿ. ಈ ತರ ಇದೆ, ಈ ತರ ಸಮಸ್ಯೆಗಳಿವೆ, ಅದಕ್ಕೆ ಪರಿಹಾರ ಒದಗಿಸ್ಕೊಡಿ ಅಂತ ಸುಮಾರು ಸಲ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೂ ಕೂಡ ಮನವಿ ಪತ್ರ ಕೊಟ್ಟಿದ್ವಿ. ಆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇಲ್ಲೇ ಪಕ್ಕದಲ್ಲೇ ಇರ್ತಾರೆ, ಆದ್ರೂ ಕೂಡ ಇಲ್ಲಿ ಒಂದು ಸಲನೂ ವಿಸಿಟ್ ಮಾಡೋದಲ್ಲ ಇಲ್ಲಿ. ಈ ತರ ಆದ್ರೆ ನಿಮ್ಮ ವಿರುದ್ಧ ನಾವು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಹಾಗೂ ಆಡಳಿತ ಸರ್ಕಾರದ ವಿರುದ್ಧ ಒಂದು ಧ್ವನಿಯನ್ನ ಎತ್ತಿ ನಾವು ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನ್ ಬೇಕು ಅದನ್ನ ಮಾಡೋಕೆ ನಾವು ರೆಡಿ ಇದೀವಿ ಅಂತ ಈ ಮುಖಾಂತರ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸಂತೋಷ್ ಶೇರಿಕಾರ್, ಜಿಲ್ಲಾಧ್ಯಕ್ಷರು, bidar.